ಹಾಯ್ ಎಲ್ರಿಗೂ ನಮಸ್ಕಾರ, welcome back to Rishu cooking vlogs. ಮಳೆ ಸೀಸನ್ ಶುರು ಆದಮೇಲೆ ಗೋಬಿ ಮಂಚೂರಿ ಸೀಸನ್ನು ಶುರು ಆಗುತ್ತೆ ಅಲ್ವಾ? ಹಾಗೆ ಮನೇಲಿ ಬಿಸಿ ಬಿಸಿಯಾಗಿ ಮಳೆ ಟೈಮಲ್ಲಿ ಈ ಥರ ಮಂಚೂರಿಯನ್ ಮಾಡ್ಕೊಂಡು ತಿನ್ನಿ, ಟೇಸ್ಟಿಯಾಗಿರುತ್ತೆ. ಸಿಂಪಲಾಗೆ ಟೇಸ್ಟಿಯಾಗಿ ಎಲೆಕೋಸಿಂದ ಮಂಚೂರಿಯನ್ ಮಾಡೋದನ್ನ ನೋಡೋಣ. ಎಲ್ಲೋ ಈಚೆ ತಂದು ತಿನ್ನೋ ಬದಲು ಮನೇಲೇ ಹೆಲ್ತಿಯಾಗೆ ಮಾಡ್ಕೊಂಡು ತಿನ್ನಿ. ಹಾಗಾದರೆ ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ಫಸ್ಟು ಎಲೆಕೋಸನ್ನ ನಾನು ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ಕಟ್ ಮಾಡಿ ಇಟ್ಕೊಬೋದು. ಕಟ್ ಮಾಡೋಕ್ಕಾಗಿಲ್ಲ ಅಂದರೆ ತುರಿಬೋದು, ತುರಿದ್ರೂ ಚೆನ್ನಾಗಿರುತ್ತೆ. ಇಷ್ಟು ನಾನು ಒಂದು ಫುಲ್ ಎಲೆಕೋಸನ್ನ ತೊಗೊಂಡಿದ್ದೀನಿ, ನೀವು ಕ್ವಾಂಟಿಟಿ ನೋಡಿ ತೊಗೊಬೋದು. ಇದಕ್ಕೆ ನಾನೊಂದು ಮೂರು ಸ್ಪೂನ್ ಆಗೋಷ್ಟು ಮೈದಾ, ಒಂದು ಮೂರು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ನೀವು ಇದನ್ನೆಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಬೋದು, ಬಟ್ ಒನ್ ಟ್ರಿಕ್ಸ್ ಅಂತ ಗೊತ್ತಿದ್ರೆ ಸಾಕಲ್ವಾ? ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರು. ನಾನಿಲ್ಲಿ one and half table spoon ಹಾಕ್ಕೊತಾ ಇದ್ದೀನಿ. ಒಂದು one and half table spoon ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ರಾಗೆ ಹಸಿಯಾಗೆ ಕಲಿಸ್ಕೊಬೇಕು. ನಾನಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಆಪ್ಷನಲ್ ಇದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇಷ್ಟ ಇದ್ದರೂ ಹಾಕ್ಕೊಬೋದು, ಇಲ್ದಾದ್ರೂ ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಬೇಕು. ಎಲೆಕೋಸಲ್ಲೇ ನೀರಿನ ಅಂಶ ಇರೋದ್ರಿಂದ ಫಸ್ಟು ಇದನ್ನೆಲ್ಲ ನೀಟಾಗಿ ಕಲಿಸ್ಕೊಬೇಕು. ಇದನ್ನು ಕಲಸಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಬೇಕು. ಅದು ಉಂಡೆ ಅದಕ್ಕೆ ಬರಬೇಕು, ಅಲ್ಲಿ ಗಂಟ ಕಲಿಸ್ಕೊಬೇಕು. ತುಂಬ ತೆಳುಗಾಗೋದ್ರೆ ಉಂಡೆ ಅದಕ್ಕೆ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕು. ಗಟ್ಟಿ ಕಲಿಸ್ಕೊಂಡು ಇದನ್ನೆಲ್ಲ ಬಾಲ್ಸ್ ಟೈಪಲ್ಲಿ, ಅಂದರೆ ಪುಟ್ ಪುಟ್ಟು ನೆಲ್ಲಿಕಾಯಿ ಗಾತ್ರದಷ್ಟು ಮಾಡಿಕೊಂಡ್ರೆ ಸಾಕು. ಇಲ್ದವ್ರೆ ಪುಡಿ ಪುಡಿಯಾಗಿ ಒಂದೊಂದು ಚೂರೆ ಒಂದು ಚಿಕ್ಕ ಚಿಕ್ಕ ಗಾತ್ರದಷ್ಟು ಬಿಟ್ರೂ ಆಗುತ್ತೆ. ಸೊ ನಾನು ನೀಟಾಗೆಲ್ಲ ಕಲಿಸ್ಕೊಂಡು ನಾನು ಪುಟ್ ಪುಟ್ಟು ಬಾಲ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿಲಿ ಮಂಚೂರಿಯನ್ಸ್ ಬೇಕೋ ಆ ಕ್ವಾಂಟಿಟಿಯಲ್ಲಿ, ಆ ಸೈಜಲ್ಲಿ ನೀವು ಉಂಡೆ ಮಾಡ್ಕೊಂಡು ಇಟ್ಕೊಬೇಕು. ನಾನು ಇದು ಉಂಡೆ ಮಾಡ್ತಾಯಿದ್ದಂಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಾದಮೇಲೆ ಲೋ ಟು ಮೀಡಿಯಮ್ ಫ್ಲೇಮ್, ಈ ಕಡೆ ಲೋ ಫ್ಲೇಮು ಅಲ್ಲ, ಆ ಕಡೆ ಹೈ ಫ್ಲೇಮು ಅಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಂಚೂರಿಯನ್ನ ಮ ಬೇಯಿಸ್ಕೊಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿಟ್ಟರೆ ಬೇಗ ಸೀದೋಗ್ಬಿಡುತ್ತೆ, ಮೇಲೆಲ್ಲ ಬ್ಲ್ಯಾಕ್ ಆಗಿರುತ್ತೆ, ಒಳಗಡೆ ಇಟ್ಟು ಬೆಂದೇ ಇರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಎಲ್ಲನೂ ಬೇಯಿಸ್ಕೊಬೇಕು. ನಾನು ಈ ಥರ ಒಂದ್ರಲ್ಲಿ ಮಾಡಿಕೊಂಡೆ, ಮತ್ತು ಇನ್ನೊಂದು ಹಂಗೆ ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಗೆ ಬಿಟ್ಟಿದ್ದೀನಿ, ಅದು ಈ ಥರ ಬರುತ್ತೆ. ನಾನು ಎಲ್ಲ ಫುಲ್ ಕಲಸಿರೋದೆಲ್ಲ ಕ್ವಾಂಟಿಟಿ ಎಲ್ಲ ಫುಲ್ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ.
ಮಂಚೂರಿಯನ್ ಇವಾಗ ಈಚೆ ಎಲ್ಲ ಫುಡ್ ಕಲರ್ ಎಲ್ಲ ಬ್ಯಾನ್ ಆಗಿದೆ, ಫುಡ್ ಕಲರ್ ಹಾಕಲ್ಲ. ಸೊ ಮನೇಲಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಆಪ್ಷನಲ್ಲು. ನೋಡಿ, ಎಲ್ಲ ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಕ್ಳಿಗೆ ಡ್ರೈ ಗೋಬಿಯಾಗೆ ಹಾಗೆ ಕೊಟ್ಟರೆ ತಿನ್ಕೊತಾರೆ, ತುಂಬ ಚೆನ್ನಾಗಿರುತ್ತೆ. ರಸಮ್ಗೂ ಅಷ್ಟೇ, ಇದನ್ನು ಡ್ರೈ ಗೋಬಿಯಾಗೆ ತಿನ್ಬೋದು. ಯಾಕಂದರೆ ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿರೋದ್ರಿಂದ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮತ್ತು ಅದನ್ನು ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಕಡಾಯಿ ಇಟ್ಟು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಒಂಚೂರು ಬೆಳ್ಳುಳ್ಳಿ ಶುಂಠಿನೂ ಹಾಕ್ಕೊಬೋದು. ನಾನು ಜಸ್ಟ್ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಫ್ರೈ ಮಾಡಿದ್ರೆ ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಕಟ್ ಮಾಡಿರೋ ಅಂತಹ ಈರುಳ್ಳಿ, ಕ್ಯಾಪ್ಸಿಕಮ್ನು ನೀಟಾಗಿ ಹಾಕಿ ಫ್ರೈ ಮಾಡ್ಕೊಬೇಕು. ತುಂಬ ಫ್ರೈ ಮಾಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ, ಇದು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಇದ್ರೇ ಸಾಕಾಗುತ್ತೆ. ಈಗಂತೂ ಮನೇಲಿ ಮಕ್ಳುಗಳು ಮಳೆ ಸೀಸನ್ ಆಗಿರೋದ್ರಿಂದ ಬಿಸಿ ಬಿಸಿಯಾಗಿ ಮಕ್ಕಳೇನು ದೊಡ್ಡೋರೇ ಕೇಳ್ತಾ ಇರ್ತೀವಿ. ಸ್ವಲ್ಪ ರುಚಿಗೆ ಉಪ್ಪು ಹಾಕಬೇಕು, ಅಂದರೆ ಈರುಳ್ಳಿಗೆ ಕ್ಯಾಪ್ಸಿಕಮ್ಗೆ ಉಪ್ಪು ಬೇಕಲ್ವ, ಹಾಗಾಗಿ ಸ್ವಲ್ಪ ಹಾಕಿ. ಯಾಕಂದರೆ ನಾವು ಮಂಚೂರಿಯನಲ್ಲೇ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಹಾಗಾಗಿ ಇಲ್ಲಿ ನೋಡ್ಕೊಂಡು ಹಾಕ್ಕೊಬೇಕು. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ರೆಡ್ ಚಿಲ್ಲಿ ಸಾಸ್ ಇದ್ದರೆ ಹಾಕ್ಕೊಳ್ಳಿ. ನನ್ನ ಹತ್ರ ರೆಡ್ ಚಿಲ್ಲಿ ಸಾಸ್ ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಚಿಲ್ಲಿ ಪೌಡ್ರನ್ನೇ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಸೊ ಖಾರ ಚೆನ್ನಾಗಿರಬೇಕು ಅಂತ. ಆಮೇಲೆ ಟೊಮೆಟೊ ಕೆಚಪ್ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅದು ಫ್ರೈ ಆದಮೇಲೆ ಸ್ವಲ್ಪ ಸೋಯಾ ಸೋಯಾ ಸಾಸು, ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸು, ನಿಮ್ಮ ಹತ್ರ ಯಾವ ಸಾಸ್ ಅವೈಲಬಲ್ ಇದೆಯೋ ಅದು ಹಾಕೊಬೋದು. ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ. ರೆಡ್ ಚಿಲ್ಲಿ ಸಾಸ್ ಇದ್ದರೆ ಸಾಕು, soya sauce red chilli sauce ಇದ್ದರೆ ಸಾಕು, ಗೋಬಿ ಮಂಚೂರಿ ರೆಡಿ ಆಗುತ್ತೆ. ನನ್ನ ಹತ್ರ ಇತ್ತು ಅಂತ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡಾದಮೇಲೆ ನಾನಿಲ್ಲಿ ಕಾರ್ನ್ಫ್ಲವರ್ಗೆ ಒಂಚೂರು ಫುಡ್ ಕಲರ್ ಕಲಸಿ ನೀರಲ್ಲಿ ಕಲಸಿ ಅದನ್ನು ಹಾಕ್ಕೊತಾ ಇದ್ದೀನಿ. ಮಂಚೂರಿಯನ್ ಸ್ವಲ್ಪ ಸಾಫ್ಟಾಗಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಗ್ರೇವಿ ಬೇಕಲ್ಲ ನಮಗೆ, ಹಾಗಾಗಿ ಕಾರ್ನ್ಫ್ಲವರ್ ಒಂದು ಅರ್ಧ ಕಾರ್ನ್ಫ್ಲವರ್ನ ನೀರಲ್ಲಿ ಕಲಸಿ ಫುಡ್ ಕಲರ್ನು ಆ್ಯಡ್ ಮಾಡಿ ಹಾಕಿದ್ದೀನಿ. ನಿಮಗೆ ಫುಡ್ ಕಲರ್ ಬೇಡ ಅಂದರೆ ಬರೀ ಕಾರ್ನ್ಫ್ಲವರ್ನೇ ಕಲಸಿ ನೀರಲ್ಲಿ ಹಾಕ್ಬೋದು. ಅದೊಂದು ಸ್ವಲ್ಪ ಬೆಂದ ಮೇಲೆ ನಾವು ಫ್ರೈ ಮಾಡಿ ಇಟ್ಟಿರೋಂಥ ಮಂಚೂರಿಯನ್ನು ಹಾಕಿ ಫ್ರೈ ಮಾಡಿದ್ರೆ ಟೇಸ್ಟಿಯಾಗಿ ಬಿಸಿ ಬಿಸಿಯಾದ ಗೋಬಿ ಮಂಚೂರಿ ಮನೇಲೇ ರೆಡಿ ಆಗುತ್ತೆ. ವಿಡಿಯೋ ಸ್ವಲ್ಪ ನಾನು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ನಾನು ಇದೇ ಮೇಲೆ ಸ್ವಲ್ಪ ಹಸಿ ಈರುಳ್ಳಿನೂ ಹಾಕ್ಕೊಂಡು ತಿಂತಾಯಿದ್ರೆ ಅಬ್ಬಾ, ಎಲ್ಲೂ ರೆಸ್ಟೋರೆಂಟ್ಗೆ ಹೋಗೋದೇ ಬೇಡ, ಮನೇಲೇ ಯಮ್ಮಿಯಾಗಿ ರೆಡಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡ್ತೀರಲ್ಲ, ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you.